ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸ್ವಾಮಿ ವಿವೇಕಾನಂದರು ಹೇಳಿ ಎದ್ದೇಳಿ ದೇಶದ ಪ್ರಗತಿಗೆ ಯುವಕರು ಮುಂದಾಗಬೇಕಂತ ಹೇಳಿದರು ಸ್ವಾಮಿ ವಿವೇಕಾನಂದರು. ಎದೆಗುಂದದಿರಿ ಮುಂದೆ ಸಾಗಿ ಅಂತ ಹೇಳಿದರು. ಧೈರ್ಯವನ್ನು ಯುವಕರಿಗೆ ತುಂಬ್ತಾಯಿದ್ರು. ದೇಶದ ಜನ ಯಾವ ರೀತಿ ಇರಬೇಕು, ದೇಶ ಸಂಸ್ಕೃತಿ ಯಾವ ರೀತಿ ಇರಬೇಕು, ದೇಶ ಪ್ರೇಮ ಯಾವ ರೀತಿ ಇರಬೇಕು, ಸತ್ಕಾರ್ಯ ಯಾವ ರೀತಿ ಇರಬೇಕು, ಕ್ರಿಯಾಶೀಲಾಗಿ ವ್ಯಕ್ತಿ ಯಾವ ರೀತಿ ಜೀವನವನ್ನು ನಡೆಸಬೇಕು, ಯಾವ ರೀತಿ ಒಳ್ಳೆಯ ಕೆಲಸವನ್ನು ಮಾಡಿದರೆ ಜಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ರು. ಮೇಲಿಂದ ಮೇಲೆ ಅವರು ಹಿತವಚನಗಳನ್ನು ಹೇಳಿ ಯುವಕರನ್ನ ಹುರಿದುಂಬಿಸ್ತಾ ಇದ್ರು. ಹಾಗಾದರೆ ವಿವೇಕಾನಂದರು ತಮ್ಮದೇ ಆದಂಥ ಮಾತಿನಲ್ಲಿ ಯಾವ ರೀತಿ ಹೇಳಿದ್ದಾರೆ ಅದನ್ನು ನೋಡೋಣ. ವೇ ಟು ಸಕ್ಸಸ್ ಬಗ್ಗೆ ಸ್ವಾಮಿ ಹೀಗೆ ಹೇಳಿದ್ದಾರೆ: ಜೀವನದಲ್ಲಿ ಕ್ರಿಯಾಶೀಲನಾದ ಪ್ರತಿಯೊಬ್ಬ ಹಿಂದೆಯೂ ಅದ್ಭುತವಾದ ಚರಿತ್ರೆ ಮತ್ತು ಸತ್ಯಸಂಧತೆ ಇದೆ. ಇವೇ ಅವನ ಅನುಪಮ ಜಯಕ್ಕೆ ಕಾರಣ. ನಿಷ್ಠೆ ಹಾಗೂ ಉದ್ದೇಶದ ಪಾವಿತ್ರ್ಯ ಇವು ಕಾಲಕ್ರಮೇಣ ಗೆಲ್ಲುವುದು ನಿಶ್ಚಿತ. ಈ ಗುಣಗಳಿಂದ ಕೂಡಿರುವವರು ಎಲ್ಲೋ ಕೆಲವರಿದ್ದಾರೆ. ಆದರೂ ಅವರು ಕೊನೆಗೂ ವಿರೋಧಿಗಳ ತಂಡವನ್ನು ಗೆದ್ದು ನಿಲ್ಲುವುದರಲ್ಲಿ ಸಂದೇಹವಿಲ್ಲ. ಸ್ವಾಮಿ ಮುಂದುವರೆದು ಹೀಗೆ ಹೇಳ್ತಾರೆ: ಪ್ರತಿಯೊಂದು ಕೆಲಸವೂ ಪೂರ್ಣವಾಗುವುದಕ್ಕೆ ಮುಂಚೆ ನೂರಾರು ಕಷ್ಟಗಳ ಮೂಲಕ ಹಾದು ಹೋಗಬೇಕು. ಯಾರು ಛಲದಿಂದ ಕೆಲಸ ಮಾಡುವರೋ ಅವರು ಇಂದು ನಾಳೆಯೂ ಅದರ ಜಯವನ್ನು ಕಂಡೇ ಕಾಣುವರು. ವಿಧೇಯತೆ, ಸದಾ ಸಿದ್ಧನಾಗಿರು, ಆದೇಶ ಪ್ರೇಮ ಇವು ಮೂರು ನಿನ್ನಲ್ಲಿ ಇದ್ದ ಪಕ್ಷಕ್ಕೆ ನಿನ್ನನ್ನು ಯಾವುದು ತಡೆಯಲಾರದು. ತಾಳ್ಮೆ ಇದ್ದವನು ಎಂದಿಗೂ ಜಯಶೀಲನಾಗಲಾರನು. ನಮ್ಮ ಕೆಲಸಗಳನ್ನೆಲ್ಲ ನಾವು ಮಾಡುವ ತಪ್ಪುಗಳೇ ನಮ್ಮ ಗುರುಗಳು. ಯಾರು ತಪ್ಪು ಮಾಡುವರು ಅವರಿಗೆ ಸತ್ಯ ಮಾರ್ಗ ದೊರಕುವುದು. ಮರಗಳು ಎಂದಿಗೂ ತಪ್ಪು ಮಾಡುವುದಿಲ್ಲ, ಕಲ್ಲುಗಳು ಎಂದಿಗೂ ಪಾಪಕೂಪಕ್ಕೆ ಬೀಳುವುದಿಲ್ಲ. ಪ್ರಾಣಿಗಳು ನಿಶ್ಚಿತ ಪ್ರಕೃತಿ ನಿಯಮಗಳನ್ನು ಮೀರಿ ಹೋಗುವುದೇ ಅಪರೂಪ. ತಪ್ಪು ಮಾಡುವುದು ಮಾನವನ ಸ್ವಭಾವ, ಆದರೆ ಆ ಮಾನವನೇ ಜಗತ್ತಿನಲ್ಲಿ ದೇವನಾಗಬಲ್ಲವನು. ಸೋಲುಗಳನ್ನು ಲೆಕ್ಕಿಸಬೇಡಿ, ಇವು ಸ್ವಾಭಾವಿಕ. ಈ ಸೋಲುಗಳೇ ಜೀವನ ಸೌಂದರ್ಯ. ಇವಿಲ್ಲದೆ ಜೀವನ ಹೇಗಿರುವುದು? ಹೋರಾಟಗಳಿಲ್ಲದಿದ್ದರೆ ಜೀವನವು ನಿರಾಸವಾಗುವುದು, ಕಾರ್ಯರಹಿತವಾಗುವುದು. ಹೋರಾಟಗಳನ್ನು ಮತ್ತು ತಪ್ಪುಗಳನ್ನು ಲೆಕ್ಕಿಸಬೇಡಿ. ಹಸು ಸುಳ್ಳು ಹೇಳುವುದನ್ನು ನಾನು ಕೇಳಿಲ್ಲ, ಆದರೆ ಅದೊಂದು ಹಸು ಅಷ್ಟೇ, ಅದೆಂದಿಗೂ ಮನುಷ್ಯನಲ್ಲ. ಸೋಲುವುದು ಸ್ವಲ್ಪ ಹಿಂದೆ ಜರುಗುವುದು, ಇದನ್ನು ನೀವು ಗಮನಿಸಬೇಕಾಗಿಲ್ಲ. ಸಾವಿರ ವೇಳೆ ಆದರ್ಶವನ್ನು ಹಿಡಿದಿಟ್ಟುಕೊಳ್ಳಿ, ಸಾವಿರ ಸಲ ಸೋತರು ಮತ್ತೊಮ್ಮೆ ಪ್ರಯತ್ನಿಸಿ. ಸ್ವಾಮಿ ವಿವೇಕಾನಂದರು ಆಗಾಗ ಇದನ್ನು ಹೇಳ್ತಾ ಇದ್ರು. ಒಂದು ಒಳ್ಳೆಯ ಕೆಲಸವನ್ನಾಗಲಿ ಅಥವಾ ಮಹತ್ ಕಾರ್ಯವನ್ನಾಗಲಿ ಮಾಡಬೇಕೆಂಬ ಅಭಿಲಾಷೆ ನಿಮ್ಮಲ್ಲಿದ್ದಲ್ಲಿ ಅದರ ಅಂತಿಮ ಫಲವೇನಿರಬಹುದೆಂದು ಆಲೋಚನೆ ಮಾಡುವ ಗೋಜಿಗೆ ಹೋಗದಿರಿ ಅಂದರು. ಪ್ರತಿಯೊಂದು ಕೆಲಸವನ್ನು ಈ ಮೂರು ಅವಸ್ಥೆಗಳ ಮೂಲಕ ಸಾಗಿ ಹೋಗಬೇಕು. ನಿಂದೆ, ಅಡಚಣೆ, ಅನಂತರ ಸ್ವೀಕಾರ. ಯಾವ ಮನುಷ್ಯನು ತನ್ನ ಕಾಲಕ್ಕಿಂತ ಮುಂದೆ ಭಾವನೆಗಳನ್ನು ಹೊಂದಿರುವನೋ ಅವನನ್ನು ಜಗತ್ತು ಅಪಾರ್ಥ ಮಾಡಿಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.
ಆದ್ದರಿಂದ ವಿರೋಧ ಮತ್ತು ಕಿರುಕುಳಗಳನ್ನು ನಾನು ಸ್ವಾಗತಿಸ್ತೇನೆ ಅಂತ ಹೇಳಿದರು. ಆದರೆ ನಾನು ಅಚಲನಾಗಿ ಪರಿಶುದ್ಧನಾಗಿರಬೇಕೆಂದು ಮತ್ತು ಭಗವಂತನಲ್ಲಿ ತೀವ್ರವಾದ ಶ್ರದ್ಧೆಯನ್ನು ಹೊಂದಿರಬೇಕು. ಆಗ ಇವೆಲ್ಲವೂ ಮಾಯವಾಗ್ತವೆ. ಸ್ವಾಮಿ ಹೇಳ್ತಾರೆ, ಹತಾಶೆಗೊಳ್ಳದಿರಿ ಓ ಧೀರಾತ್ಮನೇ. ಸೂರ್ಯನು ಮೋಡದಲ್ಲಿ ಮರೆಯಾಗಿದ್ದರು, ಆಕಾಶವು ಅಂಧಕಾರದಲ್ಲಿ ಮುಳುಗಿದ್ದರು, ಹತಾಶೆಗೊಳ್ಳದಿರು, ಮುನ್ನಡೆದಿರು ಓ ಧೀರಾತ್ಮನೇ. ಕೊನೆಯಲ್ಲಿ ಜಯವು ನಿಶ್ಚಿತ, ನಿಶ್ಚಿತವು. ನೀವು ಯಾವುದಾದರೂ ಕಾರ್ಯವನ್ನು ಮಾಡುತ್ತಿರುವಾಗ ಅದನ್ನು ಬಿಟ್ಟು ಇನ್ನಾವುದನ್ನು ಚಿಂತಿಸಬೇಡಿ. ಅದನ್ನು ಒಂದು ಉಪಾಸನೆಯಂತೆ ಮಾಡಿ. ತಾತ್ಕಾಲಿಕ ನಿಮಗೆಲ್ಲದರೂ ಅದರಲ್ಲಿ ತೊಡಗಿಸಿ. ಅನುಭವವೇ ಜ್ಞಾನಕ್ಕೆ ಮೂಲ. ವಿರೋಧವಿದ್ದಷ್ಟು ಒಳ್ಳೆಯದೇ. ಒಂದು ನದಿಗೆ ಅಡೆತಡೆಗಳಿಲ್ಲದೆ ಇದ್ದರೆ ವೇಗ ಹುಟ್ಟುವುದೇ ಸಾಧ್ಯವಿಲ್ಲ. ಯಾವುದೇ ಒಂದು ಹೊಸದಾಗಿದ್ದಷ್ಟು, ಉತ್ತಮವಾಗಿದ್ದಷ್ಟು ಅದಕ್ಕೆ ಪ್ರಾರಂಭದಲ್ಲಿ ಅಡ್ಡಿ ಆತಂಕಗಳು ಹೆಚ್ಚು. ವಿರೋಧವೇ ಬರಲಿರುವ ಜಯದ ಚಿಹ್ನೆ. ಎಲ್ಲ ವಿರೋಧವಿಲ್ಲವು ಅಲ್ಲಿ ಜಯವೂ ಇಲ್ಲ. ಪಾವಿತ್ರ್ಯ, ಸಹನೆ ಮತ್ತು ಸತತ ಪ್ರಯತ್ನ ಇವು ಜಯಗಳಿಸುವುದಕ್ಕೆ ಅತ್ಯವಶ್ಯವಾಗಿ ಬೇಕಾಗಿರುವಂಥ ಮೂರು ಗುಣಗಳು. ಆದರೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿ ಇರಬೇಕು. ಒಂದು ಭಾವನೆಯನ್ನು ತೆಗೆದುಕೊಳ್ಳಿ, ಅದನ್ನು ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡಿ, ಅದನ್ನೇ ಆಲೋಚನೆ ಮಾಡಿ, ಅದನ್ನೇ ಕನಸು ಕಾಣಿ. ಆ ಒಂದು ಭಾವನೆಗಾಗಿ ನಿಮ್ಮ ಬಾಳನ್ನೆಲ್ಲ ಸೇವಿಸಿ. ಮೆದುಳು, ಮಾಂಸಖಂಡಗಳು, ನರಗಳು ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಭಾಗವು ಕೂಡ ಆ ಭಾವದಿಂದ ತುಂಬಿ ತುಳುಕಾಡಲಿ. ಉಳಿದ ಆಲೋಚನೆಗಳನ್ನೆಲ್ಲ ಅವುಗಳನ್ನು ಪಾಲಿಗೆ ಅವುಗಳನ್ನು ಬಿಟ್ಟು ಬಿಡಿ. ಜಯ ಪಡೆಯುವುದೊಂದೇ ಇದೊಂದೇ ದಾರಿ. ನಂತರ ಮಹತ್ ಕಾರ್ಯ ಸಾಧನೆಗೆ ಅಪಾರ ತಾಳ್ಮೆ, ಕಡು ದಿಟ್ಟತನ ಹಾಗೂ ತೀವ್ರ ಪ್ರಯತ್ನ ಇರಬೇಕು. ನಮಗೆ ಅನಂತ ಶಕ್ತಿ, ಅನಂತ ಉತ್ಸಾಹ, ಅನಂತ ಧೈರ್ಯ, ಅನಂತ ತಾಳ್ಮೆ ಬೇಕು. ಆಗ ಮಾತ್ರ ಮಹತ್ ಕಾರ್ಯ ನಾವು ಸಾಧಿಸಬಹುದು. ಹೇಳಿ ಜಾಗೃತರಾಗಿ ಗುರಿ ಸೇರುವವರೆಗೆ ನಿಲ್ಲಬೇಡಿ, ಅಂಜಬೇಡಿ. ಮಾನವ ಇತಿಹಾಸದಲ್ಲೆಲ್ಲ ಮಹಾಶಕ್ತಿ ಇದ್ದುದು ಜನಸಾಮಾನ್ಯರಲ್ಲಿ. ಅದರಲ್ಲಿ ಜಗದ ಮಹಾಭೂತಗಳೆಲ್ಲ ಜನಿಸಿರುವವು. ಅಂಜಬೇಡಿ, ಎಷ್ಟು ಸಲ ನೀವು ಸೋಲುವಿರೆಂದು ಯೋಚಿಸಬೇಡಿ. ಚಿಂತೆ ಇಲ್ಲ, ಕಾಲ ಅನಂತವಾದ್ದು, ಮುನ್ನಡೆಯಿರಿ. ಪುನಃ ಪುನಃ ನಿಮ್ಮ ಶಕ್ತಿಯನ್ನು ವ್ಯಕ್ತಗೊಳಿಸಿ, ಬೆಳಕು ಬಂದೇ ಬರುವುದು ಅಂತ ಹೇಳಿದರು. ಜಯ ಹೊಂದಬೇಕಾದರೆ ಅದ್ಭುತವಾದಂಥ ಇಚ್ಛಾಶಕ್ತಿ, ಛಲ ನಿಮ್ಮಲ್ಲಿರಬೇಕು. ಸಾಗರವನ್ನೇ ಕುಡಿಯುತ್ತೇನೆ, ಪರ್ವತಗಳು ಧೂಳಿ ಧೂಸರವಾಗುವವು ನನ್ನ ಇಚ್ಛಾಶಕ್ತಿಯಿಂದ ಎನ್ನುವನು ಛಲಗಾರ. ಅಂತಹ ಶಕ್ತಿ ಇರಲಿ, ಅಂತಹ ಶಪಥವಿರಲಿ. ಕಷ್ಟಪಟ್ಟು ಸಾಧನೆ ಮಾಡಿ ನೀವು ಗುರಿಯನ್ನು ಸರಿಯಾಗಿ ಸೇರುತ್ತೀರಿ. ನಿಮಗೆ ಸಹಾಯ ಮಾಡುವ ಬಲವರ್ಧಕ ವಿಚಾರಗಳನ್ನು ಸ್ವೀಕರಿಸಬೇಕು. ದುರ್ಬಲಗೊಳಿಸುವ ಭಾವನೆಗಳನ್ನೆಲ್ಲ ತಿರಸ್ಕರಿಸಬೇಕು. ನೀವು ಇಚ್ಛಾಶಕ್ತಿಗಳನ್ನೆಲ್ಲ ನಿಮಗೆ ಪ್ರಾಪ್ತವಾಗುವುದು. ದುರ್ಬಲರೆಂದು ಯೋಚಿಸಿದರೆ ದುರ್ಬಲರಾಗ್ತೀರಿ, ಶಕ್ತಿವಂತರೆಂದು ಯೋಚಿಸಿದರೆ ಶಕ್ತಿವಂತರಾಗ್ತೀರಿ. ಆದರ್ಶಕ್ಕೆ ಅಂಟಿಕೊಳ್ಳಿ, ಮುನ್ನಡೆಯಿರಿ. ನಿಮ್ಮಿಂದ ಆಗಿ ಹೋದ ಸಣ್ಣ ಸಣ್ಣ ತಪ್ಪುಗಳ ಕುರಿತು ಚಿಂತೆ ಮಾಡಬೇಡಿ. ಜೀವನದ ಸಮಾನಾಂಗರಲ್ಲಿ ತಪ್ಪೆಂದು ಧೂಳು ಏಳುವುದು ಸಹಜ. ಯಾರ ದೇಹವು ಆ ಧೂಳುಗಳನ್ನು ಸಹಿಸದಷ್ಟು ದುರ್ಬಲವೋ ಅವರು ಹೋರಾಟವನ್ನು ಬಿಟ್ಟುಕೊಡಲಿ. ಅದಮ್ಯ ಕಾರ್ಯಶೀಲತೆ, ಅದಮ್ಯ ಧೈರ್ಯ, ಅನಂತ ಶಕ್ತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸಂಪೂರ್ಣ ವಿಧೇಯತೆ ಇವು ವ್ಯಕ್ತಿ ಹಾಗೂ ರಾಷ್ಟ್ರದ ಏಳಿಗೆಗೆ ಅಗತ್ಯವಾದಂಥ ಗುಣಗಳು. ಮನಸ್ಸನ್ನು ಉದಾತ್ತ ಭಾವನೆಗಳಿಂದ ಮತ್ತು ಧ್ಯೇಯಗಳಿಂದ ತುಂಬಿ ಅದನ್ನೇ ಹಗಲು ರಾತ್ರಿ ನಿಮ್ಮ ಮನಸ್ಸಿನಲ್ಲಿ ಚಿಂತಿಸಿ ಅವುಗಳನ್ನು ಪ್ರಚಂಡ ಸಾಧನೆ ಆಗ ಮಾತ್ರ ಮಾಡಲಿಕ್ಕೆ ಸಾಧ್ಯತೆ. ಗುರಿ ಕೊಡುವುದಷ್ಟೇ, ಗಮನವನ್ನು ದಾರಿ ಕೊಡುವುದರಲ್ಲಿ ಜಯದ ರಹಸ್ಯವನ್ನೆಲ್ಲ ಇರುವಂತೆ ನಡೆದುಕೊಳ್ಳಬೇಕು. ಎಲ್ಲವನ್ನ ಹಾಸ್ಯ ಮಾಡುವ ಹುಡುಗಾಟಿಕೆಯ ಸ್ವಭಾವ ನಮ್ಮ ಜನಾಂಗವನ್ನು ಆವರಿಸಿದೆ. ಅದನ್ನು ತ್ಯಜಿಸಿ ಧೀರರಾಗಿ ಶ್ರದ್ಧಾವಂತರಾಗಿ ಉಳಿದೆಲ್ಲವೂ ಸ್ವಾಭಾವಿಕವಾಗಿ ಸಿದ್ಧವಾಗುವುದು. ಹೀಗೆ ವಿವೇಕಾನಂದರು ತಮ್ಮನ್ನ ಜೀವನದುದ್ದಕ್ಕೂ ಕೂಡ ಒಳ್ಳೆಯ ಮಾತುಗಳನ್ನಾಡಿ ಯುವಕರನ್ನು ಹೊಂದಿಸುತ್ತಿದ್ದರು. ಭಾರತವನ್ನು ಪ್ರೀತಿಸಿರಿ, ಈ ನೆಲವನ್ನು ಪ್ರೀತಿಸಿರಿ, ಭಾರತದ ಸಂಸ್ಕೃತಿ ಅತ್ಯಂತ ಶ್ರೇಷ್ಠವಾದದ್ದು. ಇಂಥ ಮಾತುಗಳನ್ನು ಇವರು ಹೇಳಿ ಇಡೀ ಜಗತ್ತಿಗೆ ಪ್ರಸಿದ್ಧವಾದವರು. ರಾಮಕೃಷ್ಣಾಶ್ರಮ ಒಂದು ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ತಾವು ಭೇಟಿ ಕೊಡಬೇಕು. ಅಲ್ಲಿರ್ತಕ್ಕಂಥ ವಿವೇಕಾನಂದರ ವಿಚಾರಗಳನ್ನು, ಅವುಗಳ ಪುಸ್ತಕಗಳನ್ನು ಕೊಂಡು ಓದಿದರೆ ಜೀವನ ಸಾರ್ಥಕವಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.